ನಮಸ್ಕಾರ ಸ್ನೇಹಿತರೆ, Kavya's Home Food Channel ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಜೋಳದ ದೋಸೆ. ಬನ್ನಿ, ಜೋಳದ ಹಿಟ್ಟಲ್ಲಿ ಒಂದು ಸಾಫ್ಟಾಗಿರೋ ಮತ್ತು ಹೆಲ್ದಿಯಾಗಿರೋ ಬ್ರೇಕ್ಫಾಸ್ಟ್ನ ಮಾಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಬಟ್ಲಷ್ಟು ಜೋಳದ ಹಿಟ್ಟನ್ನ ತಾಂತಿದ್ದೀನಿ. ನಾನಿಲ್ಲಿ 3 ಜನಕ್ಕಾಗಷ್ಟು ದೋಸೆ ಮಾಡ್ತಿದ್ದೀನಿ. ನೆಕ್ಸ್ಟ್ ನಾನು ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಚ್ಚಿಟ್ಕೊಂಡಿರೋದನ್ನ ಹಾಕ್ತಿದ್ದೀನಿ. ಮತ್ತು ಅರ್ಧ ಕಪ್ಪಷ್ಟು ಕ್ಯಾರೆಟ್ ತುರಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೀನಿ, ಹಾಕ್ತಿದ್ದೀನಿ. ಒಂದು ಕಡ್ಡಿ ಕರಿಬೇವನ್ನ ಸಣ್ಣಗೆ ಹಚ್ಚಿಟ್ಕೊಂಡು ಹಾಕ್ತಿದ್ದೀನಿ. ಒಂದೇ ಒಂದು ಹಸಿಮೆಣ್ಸಿಕಾಯಿನ ಹಚ್ಚಿಟ್ಕೊಂಡು ಹಾಕ್ತಿದ್ದೀನಿ. ಮತ್ತು ಅರ್ಧ ಇಂಚಷ್ಟು ಶುಂಠಿನ ತುರಿದು ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಈಗ ಅದಕ್ಕೆ ನೀರಾಕಿ ದೋಸೆ ಹಿಟ್ಟು ಹದ ಬರೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ನೀರಾಕಿ ತಿರುವಾಕೊಂಡ್ರೆ ಆಯಿತು. ದೋಸೆ ಹಿಟ್ಟಿಗೂ ಇನ್ನೂ ತೆಳುವಾಗಿರಬೇಕು ಸ್ನೇಹಿತರೆ, ಹಿಟ್ಟು ಗಟ್ಟಿ ಇರಬಾರ್ದು. ನೀರು ದೋಸೆ ಅದಕ್ಕೆ ಈ ಹಿಟ್ಟು ಇರಬೇಕಾಗುತ್ತೆ. ನೋಡಿ, ಈ ಹದ ಇರಬೇಕು. ಈಗ ಇದನ್ನ 15 ನಿಮಿಷ ಮುಚ್ಚಿಡಬೇಕು ಒಂದು ಕಡೆ, ಯಾಕಂದರೆ ಹಿಟ್ಟು ಸ್ವಲ್ಪ ನೆಂದು ಬನಿ ಬರಬೇಕು, ಆಗ ದೋಸೆ ಚೆನ್ನಾಗಿ ಎದ್ದೇಳುತ್ತೆ. ಆದ ಕಾರಣ ನಾನೀಗ 15 ನಿಮಿಷ ಅದನ್ನ ಮುಚ್ಚಿಡ್ತಿದ್ದೀನಿ. ನೆಕ್ಸ್ಟ್ 15 ನಿಮಿಷ ಆದಮೇಲೆ ನೋಡಿ ಯಾವ ಥರ ದೋಸೆ ಹಿಟ್ಟು ಬನಿಯಾಗಿದೆ, ಸ್ವಲ್ಪ ಗಟ್ಟಿಯಾಗಿದೆ. ಆದ ಕಾರಣ ಒಂದು ಅರ್ಧ ಗ್ಲಾಸಷ್ಟು ನೀರು ಸೇರಿಸ್ಕೊಂಡಿದ್ದೀನಿ ಅದಕ್ಕೆ. ಈಗ ದೋಸೆ ಹಂಚನ್ನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ದೋಸೆ ಹಂಚು ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿಲಿ ಅದನ್ನ ಉಜ್ಕೊಂತಿದ್ದೀನಿ. ಈರುಳ್ಳಿ ಹಾಕಿ ಉಜ್ಜೋದ್ರಿಂದ ದೋಸೆ ಕಿತ್ತೋಗಲ್ಲ ಎಲ್ಲೂ, ದೋಸೆ ಹಂಚಿಗೆ ದೋಸೆ ಅಂಟಲ್ಲ. ನೋಡಿ, ಇವಾಗ ನಾನು ಈ ಥರ ದೋಸೆನ ಜೋಳದ ದೋಸೆ ಹಿಟ್ಟನ್ನ ಹಾಕ್ತಿದ್ದೀನಿ. ದೋಸೆನ ಬಳಿಯೋ ಅಗತ್ಯ ಇಲ್ಲ, ಈ ಥರ ಸೌಟಲ್ಲಿ ಅಲ್ಲಲ್ಲಲ್ಲಿ ಹಾಕೊಂಡ್ರೆ ಆಯಿತು, ಚೆನ್ನಾಗಿ ಬರುತ್ತೆ. ಇದನ್ನ ಮೀಡಿಯಮ್ ಫ್ಲೇಮಲ್ಲಿ 1 ನಿಮಿಷ, ನಾನೀಗ ಅದಕ್ಕೆ ಎಣ್ಣೆ ಹಾಕ್ತಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ 1 ನಿಮಿಷ ಮುಚ್ಚಿಟ್ಟು ಬೇಯಿಸಬೇಕು ಸ್ನೇಹಿತರೆ. ಜೋಳದ ಹಿಟ್ಟು ಬೇಯೋದು ನಿಧಾನ, ಆದ ಕಾರಣ ಚೆನ್ನಾಗಿ ಬೇಯಿಸ್ಕೊಬೇಕು. ನನಗೆ 1 ನಿಮಿಷ ಆಗಿದೆ, ತೆಗಿತಿದ್ದೀನಿ. ಈಗ ಮುಚ್ಚಿನ ತೆಗೆದ ತಕ್ಷಣ ನಾವು ದೋಸೆನ ತೆಗಿಯೋಕ್ಕೆ ಹೋಗಬಾರ್ದು. ಈಗಲೂ ನಾವು 1 ನಿಮಿಷಗಳ ಕಾಲ ಬೇಯಿಸ್ಕೊಬೇಕು ದೋಸೆನ ಚೆನ್ನಾಗಿ. ನನಗೆ 1 ನಿಮಿಷ ಅದನ್ನ ಬೆಂದಾದಮೇಲೆ ದೋಸೆನ ತೆಗಿತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ದೋಸೆ. ಹಂಚಿಕೆ ಎಲ್ಲೂ ದೋಸೆ ಅಂಟಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನ್ ಸ್ಟಿಕ್ ತವದಲ್ಲಿ ಮಾತ್ರ ಅಲ್ಲದೆ ಕಬ್ಬಣದ ಹಂಚಲ್ಲೂ ಕೂಡ ದೋಸೆ ಸಾಫ್ಟಾಗಿ ಬರ್ತದೆ ಚೆನ್ನಾಗಿ. ನೋಡಿ, ಈಗ ಇದನ್ನು ಜೋಳದ ದೋಸೆನ ಎರಡೂ ಕಡೆಯೂ ಬೇಯಿಸ್ಕೊಬೇಕು. ಯಾಕಂದರೆ ಜೋಳ ಸ್ವಲ್ಪ ಬೇಯೋದು ನಿಧಾನ ಆದ ಕಾರಣ ನಾವು ಒಂದು ಸೈಡ್ ಬೇಯಿಸ್ಕೊಂಡ್ರೆ ಅದು ಹಿಟ್ಟಿಟ್ಟಂಗಾಗಿರುತ್ತೆ. ಈಗ ಅದು ಎರಡೂ ಕಡೆ ಚೆನ್ನಾಗಿ ಬೆಂದಮೇಲೆ ನಾನೀಗ ಅದು ತೆಗಿತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ.
ಸ್ನೇಹಿತರೆ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಇದಕ್ಕೆ ಸಾಗು ಬೇಕು ಅಥವಾ ಸಾಂಬಾರು ಬೇಕು ಅನ್ನೋ ಅಗತ್ಯ ಇಲ್ಲ. ಒಂದು ಹುರ್ಗಡ್ಲೆ ಚಟ್ನಿ ಜೊತೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ.